ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಏನಾದರೂ ಆಗಿರಲಿ, ಆದರೆ ಒಂದು ಹೊಸ ರಾಜಕೀಯ ಶಕೆ ಶುರುವಾಗಲಿದೆ ಅನ್ನುವುದು ದಿಟ. ನೋಡಿ, ಈ ದೇಶದಲ್ಲಿ ಎರಡು ರೀತಿಯ ಪಕ್ಷಗಳಿದ್ದಾವೆ. ರಾಷ್ಟ್ರೀಯ ಪಕ್ಷಗಳಾದಂಥ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ. ಎರಡು ಪಕ್ಷಗಳನ್ನ ಬಿಟ್ಟರೆ ಉಳಿದ ಪಕ್ಷಗಳು ಒಂದು ಕಾಂಗ್ರೆಸ್ಸಿನಿಂದ ಸಿಡಿದು ಪ್ರತ್ಯೇಕವಾಗಿ ತಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಪ್ರತ್ಯೇಕ ಪಕ್ಷವನ್ನು ಮಾಡಿಕೊಂಡಿರುವಂಥದ್ದು. ಎರಡನೇದು 1975ರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ದೇಶದಲ್ಲಿ ಒಂದು ಹೊಸ ಶಕ್ತಿ ಉದಯ ಆಗತ್ತೆ, ಆವಾಗ ಸಿಡಿದು ಬಂದಂಥ ಪಕ್ಷಗಳು ಮತ್ತೊಂದು ಕಡೆ. ಆದರೆ ಮಜಾ ಏನಂದರೆ, ಇದರಲ್ಲಿ ಬಹಳಷ್ಟು ಪಕ್ಷಗಳು ವಂಶ ಪಾರಂಪರ್ಯ ರಾಜಕಾರಣ ಮಾಡಿಕೊಂಡು ಅಂಗಡಿಯನ್ನಾಗಿ ಪರಿವರ್ತಿಸಿದ್ದು, ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನಾಗಿ ಮಾಡಿದ್ದು ನಮ್ಮ ಕಣ್ಣೆದುರಿಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇವತ್ತೇನು ಈ ದೇಶದಲ್ಲಿ 27-28 ಪಕ್ಷಗಳು, ಪಕ್ಷ ಅಂತ ಹೇಳ್ಕೊಳ್ಳುವಂಥ ಅಂಗಡಿಗಳು NarendraModi ಅವರ ಎದುರುಗಡೆ ಬೌ ಬೌ ಮಾಡ್ತಾ ಇದ್ದಾವಲ್ಲ, ಅವರು ಯಾರೂ ಇನ್ನು ಮುಂದೆ 2029ರ ಚುನಾವಣೆಯ ಸಂದರ್ಭದಲ್ಲಿ ಧ್ವನಿ ಎತ್ತಲಾರದಂಥ ಸ್ಥಿತಿ ನಿರ್ಮಾಣ ಆಗಲಿದೆ. ಏನಿದು ಭವಿಷ್ಯ? ಭವಿಷ್ಯ ಅಲ್ಲ, ಇದು ವಾಸ್ತವ. ಒಂದೊಂದಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳ ಸ್ಥಿತಿಗತಿಗಳನ್ನು ತಮ್ಮೆದುರಿಗೆ ಹೇಳ್ತಾ ಬರ್ತೇನೆ. ಮೊದಲನೇದಾಗಿ ಮಹಾರಾಷ್ಟ್ರವನ್ನು ತೆಗೆದುಕೊಳ್ಳಿ. ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಎರಡನೇ ಸ್ಥಾನದಲ್ಲಿದ್ದಂಥದ್ದು. ಇದ್ದದ್ದು ಒಂದೇ ಒಂದು ಪಕ್ಷ ಶಿವಸೇನೆ. ಶಿವಸೇನೆಗಿರುವಂಥ ಪ್ರಾಬಲ್ಯ ಬೇರೆ ಯಾವ ಪಕ್ಷಗಳಿಗೂ ಅಲ್ಲಿ ಇರಲಿಲ್ಲ. ಅಲ್ಲಿ ಎಲ್ಡರ್ ಬ್ರದರ್ ಸ್ಥಾನದಲ್ಲಿ ಶಿವಸೇನಾ ಇರುತ್ತೆ, ಯಂಗರ್ ಬ್ರದರ್ ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ ಇರುತ್ತೆ. ಕಾಂಗ್ರೆಸ್ಸು ಅಧಿಕಾರ ಮಾಡ್ಕೊಂಡ್ ಬಂದಿರುತ್ತೆ, NCP ಅದರಿಂದ 1999ರಲ್ಲಿ ಸಿಡಿದು ಹೋಗಿರುವಂಥ ಪಕ್ಷ. ಕಾಂಗ್ರೆಸ್ಸು ಅಸ್ಮಿತೆಯನ್ನು ಕಳ್ಕೊತದೆ, ಅಲ್ಲಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಆವಾಗ ಶಿವಸೇನೆ ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿ ಬಹಳ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮತ್ತೆ ಮಹಾರಾಷ್ಟ್ರದಲ್ಲಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಎಲ್ಲಿವರೆಗೂ ಅದು ಬಿಗ್ ಬ್ರದರ್ ಆಗಿತ್ತು. ಬಿಗ್ ಬ್ರದರ್ ಆಗಿದ್ದಂಥ ಸಂದರ್ಭದಲ್ಲಿ ಬಾಳಾ ಠಾಕ್ರೆ ಅವರು ಎಂದೂ ತಮ್ಮ ಅಧಿಕಾರಕ್ಕೆ ಆಸೆ ಪಡೋದಿಲ್ಲ, ಅವಕಾಶವನ್ನು ಭಾರತೀಯ ಜನತಾ ಪಕ್ಷಕ್ಕೆ ಬಿಟ್ಟು ಕೊಡ್ತಾರೆ. ಆದರೆ ನಾನು ಕಿಂಗ್ ಮೇಕರ್ ಅಂತ ಹೇಳ್ಕೊಂಡು ಓಡಾಡ್ತಿರ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೂ ಇದು ಬಹಳ ದೊಡ್ಡದಾದಂಥ ಮುಜುಗರ ತರುವಂಥ ವಿಚಾರ ಆಗಿರೋದೇ ಇಲ್ಲ. ಯಾವಾಗ ಕಳೆದ ಬಾರಿ 2019ರ ಚುನಾವಣೆಯ ಸಂದರ್ಭದಲ್ಲಿ ಮೈತ್ರಿಯನ್ನು ಮಾಡಿಕೊಂಡು ಕೂಡ ದ್ರೋಹ ಮಾಡ್ತಾರೆ, ವಂಚನೆಯನ್ನು ಮಾಡ್ತಾರೆ, ದೋಸ್ತಿಯನ್ನು ಮುರಿತಾರೆ. ಆವಾಗ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹಪಾಹಪಿ ಶುರುವಾಗುತ್ತೆ. ಮಗ ಆದಿತ್ಯ ಠಾಕ್ರೆಯನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಓಡಾಡ್ತಾರೆ ಉದ್ಧವ ಠಾಕ್ರೆ. ಅದಾದ ಮೇಲೆ ತಮ್ಮ ಪಕ್ಷವೇ ಕುಸಿದು ಹೋಗುತ್ತೆ. ಭಾಳ ದೊಡ್ಡದಾದಂಥ ಫ್ಯಾಕ್ಷನ್ ಏನಿದೆ ಅದು ಏಕನಾಥ್ ಶಿಂದೆ ಜೊತೆ ಹೊರಟೋಗುತ್ತೆ. ಅಲ್ಲಿ ಒಂದು ಪಕ್ಷದ ಕತೆ ಮುಗೀತು, ಅದು ಶಿವಸೇನೆಯ ಕತೆ ಮುಗೀತು. ಶಿವಸೇನೆಯ ಈ ಏಕನಾಥ ಶಿಂದೆಯ ಗುಂಪಿದೆಯಲ್ಲ, ಅದಕ್ಕೆ ಪ್ರತ್ಯೇಕವಾದಂಥ ಅಸ್ತಿತ್ವ ಇಲ್ಲವೇ ಇಲ್ಲ. ಅದೇನಿದ್ರೂ ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೋಬೇಕು, ದೇವೇಂದ್ರ ಫಡ್ನವೀಸ್ ಜೊತೆ ಗುರುತಿಸ್ಕೋಬೇಕು. ಈ ಬಾರಿಯ ಚುನಾವಣೆಯಲ್ಲಿಯೂ ಕೂಡ ಸಂಪೂರ್ಣ ಉಸ್ತುವಾರಿಯ ಜವಾಬ್ದಾರಿಯನ್ನು ಅಲ್ಲಿರುವಂಥ ಉಪಮುಖ್ಯಮಂತ್ರಿ ಆಗಿರುವ ದೇವೇಂದ್ರ ಫಡ್ನವೀಸ್ ಅವರಿಗೆ ಕೊಡಲಾಗಿದೆ. ಹೀಗಾಗಿ ಏಕನಾಥ್ ಶಿಂದೆ ಸೆಂಟ್ರಲ್ನಲ್ಲಿ ಏನು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷ ಸೆಂಟ್ರಲ್ನಲ್ಲಿ ಏನು ಹೇಳುತ್ತೋ ಅದನ್ನು ಕೇಳ್ಕೊಂಡಿರಬೇಕು. ಇನ್ನು ಈ ಉದ್ಧವ್ ಠಾಕ್ರೆ ಗ್ರೂಪ್ ಅದು ಅಸ್ತಿತ್ವದಲ್ಲಿ ಇರಲಾರ್ದ ಹಾಗತ್ತೆ 2029ರ ಚುನಾವಣೆಯ ಹೊತ್ತಿಗೆ. ಏನೇ ಇದ್ರೂ ಪ್ರಾದೇಶಿಕವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದಷ್ಟು ಸೆಣಸಬಹುದು, ಬೃಹನ್ ಮುಂಬೈ ನಗರ ಪಾಲಿಕೆಯಲ್ಲಿ ಹೋರಾಟ ಮಾಡಬಹುದೇ ವಿನಃ ರಾಷ್ಟ್ರ ರಾಜಕಾರಣದ ಕನಸನ್ನೋದು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಡಿ ಅಲಯನ್ಸ್ ಅಂತೇನು ಈ ಸಲ ಓಡಾಡ್ತಾ ಇದ್ದಾರಲ್ಲ, ಆ ರೀತಿಯದಾದಂಥ ಈ ವಿಚ್ಛಿದ್ರಕಾರಿ ಶಕ್ತಿಗಳ ಸಂಘಟನೆ ಮುಂದಿನ ಬಾರಿ ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ. ಇನ್ನು ಅಲ್ಲಿರೋದು ಇನ್ನೊಂದು ಎರಡನೇದು NCP. ಈತನನ್ನು ಎಲ್ಲರೂ ರಾಜಕೀಯ ಚಾಣಕ್ಯ ಅಂತ ಕರೆಯೋರು. ನನಗೆ ಅಚ್ಚರಿ ಆಗೋದು, ಶರದ್ ಪವಾರ್ ಯಾವ ರೀತಿ ರಾಜಕೀಯ ಚಾಣಕ್ಯ ಏನು ಮಾಡಿದ್ದಾರೆ ಅಂತ ಒಂದು ಗೊತ್ತಿಲ್ಲ, ನಾನಂತೂ ಇವತ್ತಿನವರೆಗೂ ಕಂಡಿಲ್ಲ. ಈತ ಇಲ್ಲಿವರೆಗೂ ಮಾಡಿದ್ದು ನಂಬಿಕೆ ದ್ರೋಹ, ಈತ ಇಲ್ಲಿಯವರೆಗೂ ಮಾಡಿದ್ದು ವಂಚನೆ, ಇಲ್ಲಿವರೆಗೂ ಮಾಡಿದ್ದು ಅನುಕೂಲ ಸಿಂಧು ರಾಜಕಾರಣ ಮಾಡಿದ್ಬಿಟ್ರೆ ಬೇರೆ ಏನನ್ನೂ ಮಾಡಿಲ್ಲ. ಪಕ್ಷಕ್ಕೆ ಇಲ್ಲಿಯವರೆಗೂ 9ಕ್ಕಿಂತ ಹೆಚ್ಚು ಸ್ಥಾನಗಳು ಈತನಿಗೆ ಲಭ್ಯವಾಗಿಲ್ಲ ಲೋಕಸಭಾ ಚುನಾವಣೆಯಲ್ಲಿ. ಅಂದರೆ ಈತ ಒಂದು ಶಕ್ತಿಯಾಗಿ ಹೊರಹೊಮ್ಮಲೇ ಇಲ್ಲ. ಈತನ ಜೊತೆಗಿದ್ದವರು ಒಬ್ಬರು ಇವತ್ತು ಜೊತೆಗೆ ಉಳಿದಿಲ್ಲ. ChaganBhjbal ಇರಬಹುದು, PrafulPatel ಇರಬಹುದು, NarayanRane ಇರಬಹುದು, ಎಲ್ಲರೂ ಹೊರಗಡೆ ಬಂದ್ಬಿಡ್ತಾರೆ. ತನ್ನ ಮಗಳು ತಾನು ಇಬ್ಬರೇ ಉಳ್ಕೋತಾರೆ. ಇವತ್ತು ಎಂಥ ಸ್ಥಿತಿ ಬಂದಿದೆ, ಬಾರಾಮತಿನಲ್ಲಿ ಮಗಳು ಗೆದ್ರೆ ಸಾಕು ಅನ್ನುವಂಥ ಹೀನಾತಿ ಹೀನ ಸ್ಥಿತಿಗೆ ಬಂದಿದ್ದಾರೆ. 2029ರ ಚುನಾವಣೆಯಲ್ಲಿ ಈ ಪಕ್ಷದ ಅಸ್ತಿತ್ವವೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈಗಾಗಲೇ ವಯಸ್ಸಾಗಿದೆ, ಅನಾರೋಗ್ಯ ಇದೆ, ದೇವರವ್ರಿಗೆ 100 ವರ್ಷ ಆಯುಷ್ಯ ಕೊಡಲಿ, ನಾವು ಕೆಟ್ಟದ್ದನ್ನು ಬಯಸೋದು ಬೇಡ. ಆದರೆ ಮುಂದಿನ ಚುನಾವಣೆಯ ಹೊತ್ತಿಗೆ ಶರದ್ ಪವಾರ್ ಮುಖ್ಯ ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವೇ ಇಲ್ಲ. ಎರಡನೇ ಪಕ್ಷಕ್ಕೆ ಬರ್ತೇನೆ, ಉತ್ತರ ಪ್ರದೇಶಕ್ಕೆ ಬರ್ತೇನೆ. 80 ಸ್ಥಾನಗಳಿರುವಂಥ ರಾಜ್ಯ, ಬಹಳ ದೊಡ್ಡದಾದಂಥ ಪಕ್ಷ ಅಂತ ಹೊರಹೊಮ್ಮಿದ್ದು ಸಮಾಜವಾದಿ ಪಕ್ಷ. ಸಮಾಜವಾದಿ ವಿಚಾರಧಾರೆಯೊಂದಿಗೆ ಬಂದಂಥವರು ಅವರು, ಮುಲಾಯಂ ಸಿಂಗ್ ಯಾದವ್ ಅವರು. ಆದರೆ ಮಾಡಿದ್ದು ಮುಸಲ್ಮಾನ ತುಷ್ಟೀಕರಣ ರಾಜಕಾರಣ, MY combination ಅಂತ, ಮುಸ್ಲಿಂ ಆ್ಯಂಡ್ ಯಾದವ್ ಎರಡನ್ನ ಇಟ್ಕೊಂಡು ಪೊಲಿಟಿಕಲ್ ವೋಟ್ ಬ್ಯಾಂಕ್ ಮಾಡಿಕೊಂಡು ರಾಜಕಾರಣ ಮಾಡಿದವರು, ಎರಡು ಸಲ ಮುಖ್ಯಮಂತ್ರಿ ಆದವರು. ಇವ್ರ ಮೇಲೆ ಅತಿ ದೊಡ್ಡ ಕಳಂಕ ಏನಂತಂದ್ರೆ ಅಮಾಯಕರಾದಂಥ ಕರಸೇವಕರ ಮೇಲೆ ಗುಂಡು ಹಾರಿಸಿದ್ದು. ಸುಮ್ಮನೆ ಇದ್ದವ್ರಿಗೆ, ಏನೂ ಮಾಡಲಾರ್ದೆ ತಂಪಾಡಿಗಿದ್ದವ್ರು ಹುಡ್ಕೊಂಡು ಹೋಗಿ ಗುಂಡು ಹೊಡೆದ್ರು. ಯಾಕಂದ್ರೆ ಮುಸಲ್ಮಾನರು ಖುಷಿ ಪಡಿಸ್ಬೇಕು ಅಂತ. ಅತಿ ದೊಡ್ಡ ರಾಜ್ಯ, ಪಾಕಿಸ್ತಾನಕ್ಕಿಂತ ದೊಡ್ಡ ರಾಜ್ಯ, ಜನಸಂಖ್ಯಾ ಬಾಹುಳ್ಯ, ಆದರೆ ಸಂಪೂರ್ಣವಾದ ವೋಟ್ ಬ್ಯಾಂಕ್ ನನ್ನ ಕೈಯಲ್ಲಿದೆ, ಯಾದವರು ನನ್ನ ಜೊತೆ ಇದ್ದಾರೆ, ಮುಸಲ್ಮಾನರು ನನ್ನ ಜೊತೆ ಇದ್ದಾರೆ ಅಂತ ಬೀಗ್ತಾ ಇದ್ದಂಥ ಮನುಷ್ಯ 2012ರಲ್ಲಿ ಸುಳ್ಳು ಹೇಳಿ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಪ್ರಚಾರಕ್ಕೆ ಹೋಗಿ ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ತನ್ನ ಮಗನಿಗೆ ಪಟ್ಟಾಭಿಷೇಕದ ಹರಿವಾಣವನ್ನು ಕೊಟ್ಟಂಥ ಮನುಷ್ಯ. ಮುಂದೆ ಆತನ ಮಗ AkhileshYadav ಇಲ್ಲಿವರೆಗೂ ಯಾವ ಚುನಾವಣೆಯಲ್ಲಿಯೂ ಗೆದ್ದಿಲ್ಲ.
ನಿಮ್ಗೆ ಗೊತ್ತಿರಲಿ, ಈತ ಇಡೀ ಬಾರಿಯ ಚುನಾವಣೆಯಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಈತ ಮಾಡಿದ. ಎಲ್ಲೆಲ್ಲಿ ರ್ಯಾಲಿ ಮಾಡಿದರೋ ರ್ಯಾಲಿಯಲ್ಲೆಲ್ಲ ಗಲಾಟೆ ಆಗಿದೆ, ಸ್ಟ್ಯಾಂಪೇಡ್ ಆಗಿದೆ, ಕಾಲ್ತುಳಿತಕ್ಕೆ ಸಿಕ್ಕಿದ್ದಾರೆ ಜನ. ಚೂರು ಸಂಘಟನೆಯ ಕಲ್ಪನೆ ಇಲ್ಲ, ರಾಜಕಾರಣವೂ ಗೊತ್ತೇ ಇಲ್ಲ. ಅಪ್ಪನ ಪೂರ್ವಾರ್ಜಿತ ಆಸ್ತಿ ಅಂತ ಪಕ್ಷವನ್ನು ಮುನ್ನಡೆಸ್ಕೊಂಡು ಬಂದದ್ದು ಈ ಪಕ್ಷ 2029ರ ಚುನಾವಣೆಯ ಹೊತ್ತಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿತಗೊಳ್ಳಲಿಕ್ಕೆ ಸಾಧ್ಯವೇ ಇರಲಾರದ ಸ್ಥಿತಿ. ಇನ್ನು ಅದೇ ಉತ್ತರ ಪ್ರದೇಶದಲ್ಲಿರುವಂಥ ಇನ್ನೊಂದು ಪಕ್ಷ ಕಾನ್ಶಿರಾಮ್ ಅವರು ಹುಟ್ಟು ಹಾಕಿ mayawatiಗೆ ನಿನಗೆ ಈ ರಾಜ್ಯದ ಸಂಪೂರ್ಣವಾದ ಉಸ್ತುವಾರಿಯನ್ನು ಕೊಡಿಸ್ತೀನಿ ಅಂತೇಳಿ, ನೀನು ಯಾಕೆ IAS exam ಕೂತ್ಕೋತೀಯ, ನಿನ್ನ ಕೈ ಕೆಳಗಡೆ IAS officer ಬಂದು ತಲೆ ತಗ್ಗಿಸಿ ನಿಲ್ಬೇಕು, ಹಾಗೆ ಮಾಡ್ತೀನಿ ಅಂತ ದುರಹಂಕಾರ ಮೆರೆದಂಥವ್ರು. ಅವರ ಪಕ್ಷ ಏನಾಯಿತು? ಇವತ್ತಿನ ದಿವಸ ಬಹುಜನ ಸಮಾಜ ಪಕ್ಷ ಜಾಟವ್ ಮತಗಳು, ಆ ಮತಗಳ ಮೇಲೆ ನಿರ್ಭರಗೊಂಡಂಥದ್ದು. ಇವತ್ತು mayawati ಈ ಬಾರಿಯ ಚುನಾವಣೆಯಲ್ಲಿ ಒಂದೇ ಒಂದು ಸ್ಥಾನವನ್ನು ಗೆಲ್ಲುವಂಥ ಸ್ಥಿತಿಯಲ್ಲಿ ಇಲ್ಲ. ಸಂಪೂರ್ಣವಾಗಿ ನಿತ್ರಾಣಗೊಂಡಿರುವಂಥ ಪಕ್ಷ, ಅಶಕ್ತಗೊಂಡಿರುವ ಪಕ್ಷ, ಯಾವುದೇ ರೀತಿಯಾದಂಥ ಅಸ್ಮಿತೆಯನ್ನು ಉಳಿಸಿಕೊಳ್ಳಲಾರದ ಪಕ್ಷ. ಉಳಿದ ಉತ್ತರ ಪ್ರದೇಶದ ಸಣ್ಣ ಪುಟ್ಟ ಪುಡಿ ಪಕ್ಷಗಳಿದ್ದಾವೆ, ಅವು ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಛಾಪನ್ನು ಮೂಡಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇರುವಂಥ ಎರಡು ಪಕ್ಷ, ಒಂದು AkhileshYadav ಅವರ ಸಮಾಜವಾದಿ ಪಕ್ಷ, ಇನ್ನೊಂದು ಬಹುಜನ ಸಮಾಜವಾದಿ ಪಕ್ಷ. ಎರಡು 2029ರ ಚುನಾವಣೆಯ ಹೊತ್ತಿಗೆ ಇವರ ಅಸ್ತಿತ್ವವೇ ಇರೋದಿಲ್ಲ. ಅದು ಮುಂದೆ ಬಂದರೆ ನಿಮ್ಮ ಬಿಹಾರದಲ್ಲಿರುವಂಥದ್ದು JDU. JDUಗೆ 6% ಮಾತ್ರ ಕುರ್ಮಿ ಜನಾಂಗದ ಬೆಂಬಲ ಇರುವಂಥದ್ದು. ನೋಡಿ, ನಿತೀಶ್ ಕುಮಾರ್ ನಿರಂತರವಾಗಿ ಮುಖ್ಯಮಂತ್ರಿ ಹಾಕೊಂಡ್ ಬಂದಿದ್ದಾರೆ. ಹೆಂಗೆ? ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ನಾಯಕತ್ವ ಇಲ್ಲ. ಅಲ್ಲಿ ಎಷ್ಟೇ ಸೀಟ್ ಗೆದ್ದರೂ JDU ಜೊತೆ ಸೇರ್ಕೋತಾರೆ, ನೀನೇ ನಡ್ಸ್ಕೊಂಡು ಹೋಗುವಂತ ಈ ನಿತೀಶ್ ಕುಮಾರ್ ಬಿಡ್ತಾರೆ. ಈ ಕಡೆ RJD ಕಂಡ್ರೆ ಅಲ್ಲಿ ಜನಕ್ಕೆ ಭಯ, ಯಾಕೆಂದ್ರೆ ಮತ್ತೆ ಗೂಂಡಾರಾಜ್ ಬಂದ್ಬಿಡುತ್ತೆ ಅಂತ. ಅಲ್ಲಿ ಯಾವಾಗಲೂ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ನಿತೀಶ್ ಕುಮಾರ್ಗೆ ಅವಕಾಶವನ್ನು ಕೊಡಲಾಗತ್ತೆ, ರಾಜ್ಯವನ್ನು ಲಾಲು ಯಾದವ್ ಅವ್ರ ಕಡೆ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಕಳೆದ ಬಾರಿ ನೀವು ನೋಡಿದ್ದೀರಿ, ಉಪಮುಖ್ಯಮಂತ್ರಿಯನ್ನಾಗಿ ಮಗನನ್ನು ಮಾಡ್ತಾರೆ, ಆದರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿರ್ತಾರೆ. ಇಡೀ ರಾಜ್ಯವನ್ನು ಕೊಳ್ಳೆ ಹೊಡೆದದ್ದು, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಗಲಾಟೆ ಮಾಡ್ಕೊಂಡು ಓಡಾಡಿದ್ದು, ಅರಾಜಕತೆ ಸೃಷ್ಟಿಸಿದ್ದು ಇದೇ ತೇಜಸ್ವಿ ಯಾದವ್. ಆದರೆ ಒಂದೇ ಒಂದು ಏನಪ್ಪ ಅಂತಂದರೆ, ಅಲ್ಲಿ ತೇಜಸ್ವಿ ಯಾದವ್ ಈ ಬಾರಿಯ ಚುನಾವಣೆಯಲ್ಲಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 250 ರ್ಯಾಲಿಗಳನ್ನು ಮಾಡಿದ್ದಾನೆ. 9ನೇ ಕ್ಲಾಸ್ ಫೇಲು. ಈತನ ಯಾವ ದಬಾವಣೆಯಿಂದ ನಡೆಸ್ತಾನೆ, ಯಾವ ರೀತಿ ರಾಜಕಾರಣ ನಡೆಸ್ತಾನೆ ಅಂದರೆ ಈತನನ್ನು ಮುಟ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ದುರಂತ ಏನು, ಭಾರತೀಯ ಜನತಾ ಪಕ್ಷಕ್ಕೆ ಅಲ್ಲಿ ಸ್ಥಳೀಯ ನಾಯಕರಿಲ್ಲ. ಹೀಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಏನು ಮಾಡಲಿಕ್ಕೆ ಸಾಮ್ರಾಟ್ ಚೌಧರಿ ಅಂತಿದ್ದಾರೆ, ಅವ್ರ ತಂದೆ ಶನಿ ಚೌಧರಿ ಅಂತಿದ್ರು. ಸಾಮ್ರಾಟ್ ಚೌಧರಿ ಎಲ್ಲ ಪಕ್ಷದಲ್ಲಿ ಸಲ್ಲುವಂಥ ವ್ಯಕ್ತಿ ಅಂತ ಹೇಳಲಾಗ್ತಾ ಇತ್ತು. ಯಾವುದೇ ರೀತಿಯಾದಾಗಿ ಇಂಡಿಪೆಂಡೆಂಟ್, ಹೇಗೆ ಮಹಾರಾಷ್ಟ್ರದಲ್ಲಿ ಇವತ್ತು ದೇವೇಂದ್ರ ಫಡ್ನವೀಸ್ ಹೊರಹೊಮ್ಮಿದಾರೋ ಆ ರೀತಿ ಹೊರಹೊಮ್ಮುವುದರಲ್ಲಿ ಆತ ಯಶಸ್ವಿ ಆಗೋದಿಲ್ಲ. ಸ್ಥಳೀಯ ನಾಯಕತ್ವಕ್ಕೆ ಸರಿಯಾದಂಥ ಪ್ರಾತಿನಿಧ್ಯ ದೊರೆಯಲಾರದೆ ಭಾರತೀಯ ಜನತಾ ಪಕ್ಷ ಸೀಟುಗಳನ್ನು ಗೆಲ್ಲತ್ತೆ ಪ್ರತಿ ಬಾರಿ. ಲೋಕಸಭಾ ಚುನಾವಣೆಯಲ್ಲಿ NarendraModiಗೆ ಬಿಹಾರ ಜನ ಓಟ್ ಹಾಕೋದು, ಆದರೆ ನಾಯಕತ್ವದ ಕೊರತೆ. ಇದು ಬಿಹಾರದ ಸ್ಥಿತಿ. ರಾಷ್ಟ್ರೀಯ ಚುನಾವಣೆಯಲ್ಲಿ ಈತನಿಗೆ ಯಾವುದೇ ತೇಜಸ್ವಿ ಯಾದವ್ ಯಾವುದೇ ಅಸ್ತಿತ್ವ ಇಲ್ಲ. ಈತನ ಪಕ್ಷ ಮತ್ತು ಈತನ ತಂದೆ ಲಾಲು ಯಾದವ್ ಮುಂದಿನ ಚುನಾವಣೆಯ ಹೊತ್ತಿಗೆ ಯಾವ ಸ್ಥಿತಿಯಲ್ಲಿ ಇರ್ತಾರೆ ಅಂತ ಈಗಲೇ ಹೇಳಲಿಕ್ಕೆ ಭಾಳ ಕಷ್ಟ ಸಾಧ್ಯ. ಅಲ್ಲಿಗೆ ಬಿಹಾರದ ಕಥೆ ಮುಗಿತು.
ಇನ್ನು ಬಂದರೆ TMC, Trinamool Congress, Mamata Begum 30% vote politics, ಸ್ಪಷ್ಟವಾಗಿ ಮತಗಳನ್ನು ತಮ್ಮ ಬುಟ್ಟಿಗೆ ಹೇಳ್ಕೊಂಡ್ರವರು. ಒಂದೇ ಒಂದು ಸಲ, ಈ ಸಲ ಮಾತ್ರ ಅವರ ಸ್ಥಿತಿ ಎಷ್ಟು ಚಿಂತಾಜನಕ ಆಗಿದೆ ಅಂದರೆ, ಮೊದಲ ಬಾರಿಗೆ ಇಷ್ಟು ವರ್ಷದಲ್ಲಿ ಮೊದಲ ಬಾರಿಗೆ ಎರಡನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ ಮಮತಾ ಬೇಗಂ ಅವರು. ನೋಡಿ, 42ರಲ್ಲಿ 34 ಸ್ಥಾನ ಗಳಿಸಿದ್ರು 2014ರಲ್ಲಿ ಅವರು. ಎರಡನೇ ಸಲಿಗೆ ಬಂದಾಗ 2019ಕ್ಕೆ ಬಂದಾಗ ಅದು 24ಕ್ಕೆ ಇಳಿತು. ಈ ಸಲ ಯಾವ ರೀತಿ ಜನಸ್ತೋಮ ಸೇರ್ತಾ ಇತ್ತು ನರೇಂದ್ರ ಮೋದಿಗೆ ಅಂತಂದರೆ, ಮಮತಾ ಬೇಗಂ 2029ರ ಚುನಾವಣೆ ಹೊತ್ತಿಗೆ ಯಾವುದೇ ರೀತಿಯ ಧ್ವನಿ ಎತ್ತಲಾರದ ಸ್ಥಿತಿಗೆ ಹೋಗ್ಬಿಡ್ತಾರೆ. ಅಷ್ಟೇ ಅಲ್ಲ, ಮುಂದಿನ ಬಾರಿಯ ವಿಧಾನಸಭಾ ಚುನಾವಣೆಯನ್ನು ಎದುರಿಸುವುದು ಮಮತಾ ಬೇಗಂಗೆ ಕಷ್ಟ ಆಗತ್ತೆ. ಅಲ್ಲಿ ಸುವೇಂದು ಅಧಿಕಾರಿ ಇನ್ನಿಲ್ಲದ ಹಾಗೆ ಪ್ರಾಬಲ್ಯವನ್ನು ಮೆರೀತಾ ಇದ್ದಾರೆ. ಜನರಲ್ಲಿ ನೈತಿಕ ಸ್ಥೈರ್ಯವನ್ನು ಕೊಡುವಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಿದೆ. ಹೀಗಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಇವರು ನಾಳೆ ಕಿರಿಕ್ ಮಾಡುವಂಥ ಸ್ಥಿತಿಗೆ ಇಂಡಿ ಅಲಯನ್ಸ್ನ ಭಾಗವಾಗಿ ಹೊರಹೊಮ್ಮಲಿಕ್ಕೆ ಇವರಿಗೆ ಸಾಧ್ಯವೇ ಆಗೋದಿಲ್ಲ. ಅಲ್ಲಿಂದ ಒರಿಸ್ಸಾದ BJD, ಇದ್ರ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿರುವಂಥ ವಿಚಾರ. ನವೀನ್ ಪಟ್ನಾಯಕ್ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಅವರ ಪರವಾಗಿ ಅಲ್ಲಿ VK Pandian ಅಂತ ಇದ್ದಾರೆ. ಆ VK Pandian ಯಾವ ರೀತಿ ತಮ್ಮ ಕಸ್ಟಡಿನಲ್ಲಿ ಇಟ್ಕೊಂಡಿದ್ದಾರೆ ಅಂತಂದರೆ, ಒಂದು ಉಸಿರನ್ನು ಎತ್ತಬೇಕು ಅಂತಂದರೆ ನವೀನ್ ಪಟ್ನಾಯಕ್ ಈತನನ್ನು ಕೇಳಬೇಕು. ಇವತ್ತು ಸಂದರ್ಶನ ಕೊಡ್ತಾ ಇರೋದು ನವೀನ್ ಪಟ್ನಾಯಕ್ ಅಲ್ಲ, VK Pandian ಸಂದರ್ಶನ ಕೊಡ್ತಾ ಇದ್ದಾರೆ. ಇವತ್ತು ರಾಜಕೀಯ ಸ್ಥಿತಿಗತಿಗಳು ಏನಿರ್ತಾವೆ ಅಂತ ಪತ್ರಿಕೆಯವರು ಏನಾದರೂ ಪ್ರಶ್ನೆ ಕೇಳೋದಾದರೆ ಅದನ್ನು VK Pandian ಕೇಳ್ತಾರೆ ವಿನ ನವೀನ್ ಪಟ್ನಾಯಕ್ ಕೇಳಲ್ಲ. ನವೀನ್ ಪಟ್ನಾಯಕ್ ಭಾಳ ಸುದೀರ್ಘಾವಧಿಗೆ ಮುಖ್ಯಮಂತ್ರಿ ಅನ್ನುವಂಥ ಒಂದು ಅಭಿದಾನಕ್ಕೆ ಭಾಜನರಾದಂಥ ವ್ಯಕ್ತಿ. ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಕೊಡುಗೆಯನ್ನು ಕೊಡೋದ್ರಲ್ಲಿ ಅಥವಾ ಒಂದು ರಾಷ್ಟ್ರೀಯ ಪಕ್ಷವಾಗಿ ಹೊರಹೊಮ್ಮಿಸುವುದರಲ್ಲಿ BJD ಯಶಸ್ವಿ ಆಗಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಲ್ಲಿಂದ ಮುಂದೆ ಬಂದರೆ ನಿಮಗೆ ಗೊತ್ತು, ಆಮ್ ಆದ್ಮಿ ಪಕ್ಷ, ಇದ್ರ ಬಗ್ಗೆ ಮಾತಾಡಲೇಬೇಕು. ಈ ಮನುಷ್ಯ ನಾನು ರಾಷ್ಟ್ರೀಯ ನಾಯಕ, ನನ್ನ ಕಂಡ್ರೆ ನರೇಂದ್ರ ಮೋದಿ ಅವರು ಹೆದರ್ತಾರೆ ಅಂತ ಇನ್ನಿಲ್ಲದ ಹಾಗೆ ಬೊಬ್ಬೆ ಹೊಡಿತಾರೆ. ಮಜಾ ಅಂದರೆ ಈತನ ಪಕ್ಷ ಇರೋದೇ 1.5 ರಾಜ್ಯದಲ್ಲಿ. ಈಗಾಗಲೇ ಈತ ಜೈಲು ಪಾಲಾಗಿರುವುದರಿಂದಾಗಿ ಈತನಿಗೆ ಮುಂದಿನ ಚುನಾವಣೆಯ ಹೊತ್ತಿಗೆ ಏದುಸಿರು ಬಿಡುವಂಥ ಸ್ಥಿತಿ ಬಂದ್ಬಿಡುತ್ತೆ. 7ಕ್ಕೆ 7 ಸ್ಥಾನಗಳನ್ನು ದಿಲ್ಲಿಯಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಸ್ವತ್ತು ಮಾಡ್ಕೋತಾ ಇರೋದ್ರಿಂದ, ಗೆಲುವನ್ನು ಕಾಣ್ತಾ ಇರೋದ್ರಿಂದ, ಮತ್ತು ಉಳಿದ ಕಡೆ ಇರುವಂಥ ಪಂಜಾಬ್ದಲ್ಲಿ ಯಾವ 13 ಸ್ಥಾನಗಳಲ್ಲಿ ಹೆಚ್ಚಿನ ಸ್ಥಾನ ಗೆಲ್ತೀನಿ ಅಂತ ಭಾವಿಸಿದ್ರು, ಈ ಸಲ ಅಲ್ಲಿ ಜನನೇ ಸೇರಲಿಲ್ಲ. ಮುಂದಿನ ಚುನಾವಣೆ ಹೊತ್ತಿಗೆ ಮೊದಲನೇದಾಗಿ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಇರ್ತಾರೋ ಜೈಲಲ್ಲಿ ಇರ್ತಾರೋ ಅಂತ ಅನುಮಾನ ಇದೆ. ಒಂದು ವೇಳೆ ಇದ್ದರೂ ಕೂಡ ಚುನಾವಣೆಯಲ್ಲಿ ದೊಡ್ಡದಾದಂಥ ಕಾಂಟ್ರಿಬ್ಯೂಷನ್ ಕೊಡುವ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಅಲ್ಲಿಂದ ಬಂದರೆ ಆಂಧ್ರದಲ್ಲಿ ಈಗ ತೆಲುಗು ದೇಶಂ ಪಾರ್ಟಿ ಮತ್ತೆ ಚಂದ್ರಬಾಬು ನಾಯ್ಡು ನರೇಂದ್ರ ಮೋದಿ ಅವರ ಜೊತೆ ಸೇರಿದ ಮೇಲೆ ಮತ್ತೆ ಗಟ್ಟಿಯಾಗಿ ಗೋಚರಿಸ್ತಾ ಇದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿಯೂ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ ಸ್ಥಾನದಲ್ಲಿ. ಆದರೆ ವಯಸ್ಸಾಗಿದೆ ಅವ್ರಿಗೂ ಕೂಡ. ಮುಂದಿನ ಬಾರಿ ಅವರ ಉತ್ತರಾಧಿಕಾರಿಗಳ ಹೊರಹೊಮ್ಮುವಂಥವ್ರು ನೋಡ್ಕೋಬೇಕು. ಜಗನ್ ರೆಡ್ಡಿ YSRCP ಅತಿ ಹೆಚ್ಚು ಆಡಳಿತ ವಿರೋಧಿ ಅಲೆಯನ್ನು ಅನುಭವಿಸ್ತಾ ಇದೆ. ಅದರ ಲಾಭ TDP ಆಗಲಿದೆ. ತಮಿಳುನಾಡಿನಲ್ಲಿ ಮಾತ್ರ DMK ದ್ರಾವಿಡ ಓಟ್ನ ಮೇಲೆ ನಿರ್ಭರ ಆಗಿದ್ದು. ಅಲ್ಲಿ ಅಣ್ಣಾಮಲೈ ಸೆಣಸಾಟ ಮಾಡ್ತಾ ಇದ್ದಾರೆ. DMK ಮೊದಲಿನ ಚಾರ್ಮನ್ನು ಉಳಿಸ್ಕೊಂಡಿಲ್ಲ, ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಕೊಡುಗೆಯನ್ನು ಕೊಡುವಲ್ಲಿ ಪಕ್ಷವನ್ನು ಉಳಿಸ್ಕೊಳ್ಳೋದು ತಮಿಳುನಾಡಿನಲ್ಲಿ ಪಕ್ಕ. ಆದರೆ AIADMK ಅನ್ನುವಂಥ ಪಕ್ಷ ಮುಂದಿನ ಚುನಾವಣೆ ಹೊತ್ತಿಗೆ ಇರೋದೇ ಇಲ್ಲ. ಕಮ್ಯುನಿಸ್ಟ್ ಬಗ್ಗೆ ಮಾತಾಡೋಕ್ಕಾಗಿಲ್ಲ, ಇರಬೇಕಾಯ್ತು ಕೇರಳ, ತ್ರಿಪುರ ಒಂದು 2-3 ಕಡೆ. ಅದು ಬಿಟ್ಟರೆ ಅವ್ರದ್ದು ಯಾವುದೇ ರೀತಿಯಾದಂಥ ದೊಡ್ಡ ಕೊಡುಗೆ ಬೇರೆ. Left is not left in India ಅಂತ ಒಂದು ಮಾತಿದೆ. ಲೆಫ್ಟ್ಗಳು ಇಂಡಿಯಾದಲ್ಲಿ ಉಳಿದೇ ಇಲ್ಲ ಅಂತ ಆ ಸ್ಥಿತಿ ಇದೆ. ಮುಂದಿನ ಬಾರಿಯ ಚುನಾವಣೆ ಹೊತ್ತಿಗೆ ವಿರೋಧ ಪಕ್ಷಗಳೇ ಇರೋದಿಲ್ಲ ಅಂತ NarendraModi ಏನು ಹೇಳ್ತಾ ಇದ್ದಾರೋ ಅದು ಶತಸಿದ್ಧವಾಗಿ ಗೋಚರಿಸ್ತಾ ಇದೆ. ಇನ್ನು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಬೇಕು. ಇದಕ್ಕೆ ರಾಷ್ಟ್ರೀಯ ಪಕ್ಷ ಅಂತ ಬೇರೆ ಹೇಳ್ತಾರೆ. ಎಲ್ಲೆಲ್ಲಿದೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಮ್ಯಾಪ್ ಹಾಕಿ ಎಲ್ಲೆಲ್ಲಿದೆ ಕಾಂಗ್ರೆಸ್ ಅಂತ ನೋಡಿ ನಿಮಗೆ ಅರ್ಥ ಆಗತ್ತೆ. ಆದರೆ ದುರಂತ ಏನಂದರೆ, ಯಾವ ಪಕ್ಷ ಭಾಳ ದೊಡ್ಡ ಮಟ್ಟದಲ್ಲಿ ಭಾರತ ದೇಶದಲ್ಲಿ NarendraModi ಅವರಿಗೆ ಪೈಪೋಟಿ ಕೊಡಬೇಕಾಗಿತ್ತು, ಅದು ವಿಚಾರಧಾರೆಯ ಕೊರತೆಯಿಂದಾಗಿ, ಸಂಘಟನೆಯ ಕೊರತೆಯಿಂದಾಗಿ, ಸ್ಪಷ್ಟತೆಯ ಕೊರತೆಯಿಂದಾಗಿ, ತುಷ್ಟೀಕರಣದ ರಾಜಕಾರಣದಿಂದಾಗಿ ಸಂಪೂರ್ಣ ಧೂಳೀಪಟ ಆಗಿ ಹೋಗಿದೆ. ಮುಂದೆ ಹೇಗಿರುತ್ತೆ ಅಂತ 2024ರ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ನಾವು ನೀವು ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.